ಕಾಳಿದಾಸ ಹೆಲ್ತ್ ಎಜುಕೇಷನ್ ಟ್ರಸ್ಟ್ ಸುಮಾರು ಎಂಟು ವರ್ಷಗಳಿಂದ ಕುರುಬ ಸಮುದಾಯದಿಂದ ಮೆಡಿಕಲ್ ಸೀಟನ್ನು ಪಡೆದಂಥ, ಗೌರ್ಮೆಂಟ್ ಮೆಡಿಕಲ್ ಸೀಟನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡುವಂತಹ, ಜೊತೆಗೆ ಅವಶ್ಯಕತೆ ಇರುವಂತಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ರೀತಿಯಲ್ಲಿ ಹಣ ಸಹಾಯ ಮಾಡುವಂಥ ಕೆಲಸವನ್ನು ಎಂಟು ವರ್ಷಗಳಿಂದ ಮಾಡ್ಕೊಂಬರ್ತಾ ಇದೆ. ಇದು ಎಂಟನೇ ವರ್ಷ. ಈ ವರ್ಷ ಸುಮಾರು ಎರಡು ನೂರ ಐವತ್ತು ವಿದ್ಯಾರ್ಥಿಗಳು ಇವರ ಪ್ರೋತ್ಸಾಹವನ್ನು, ಪ್ರೇರಣೆಯನ್ನು ಪಡೆದು ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಶೈಕ್ಷಣಿಕ ರಂಗದಲ್ಲಿ ಕುರುಬ ಸಮುದಾಯ ವನ್ನು ಉತ್ತೇಜಿಸುವಂಥ ಹಿನ್ನೆಲೆಯಲ್ಲಿ ಈ ಸಂಸ್ಥೆಯವರು, ಕಾಳಿದಾಸ ಹೆಲ್ತ್ ಎಜುಕೇಷನ್ ಸಂಸ್ಥೆಯವರು ಅವಿರತವಾದಂತಹ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರ ಸೇವೆಗೆ ಕನಕ ಗುರುಪೀಠ ಅಭಿನಂದನೆಯನ್ನು ಸಲ್ಲಿಸುತ್ತೆ.